ಇದೇನ್ರಿ ಚಿಂತೆ ಮಾಡುತ್ತವ ಹಾಗೆ ಕುಳಿತು ಬಿಟ್ಟಿದ್ದೀರ? ಬನ್ರಿ ಚಾ ಕುಡಿ ಬನ್ನಿ.
ಏನು ಮಾಡಲಿ ಮಂಗಳ, ತಾನೊಂದು ಬಗೆದರೆ ದೈವೊಂದು ಬಗೆದಂತೆ. ಏನೇನು ಆಸೆ ಇಟ್ಟುಕೊಂಡು ಕುಂತಿರುವೆ, ಆದ್ರೆ ನನ್ನ ಆಸೆ ಕನಸಾಗಲು ಮತ್ತೆ ಕಾಣುತ್ತದೆ. ಅದಕ್ಕೆ ಭಯವಾಗುತ್ತದೆ.
ಅದೆಂತ ಚಿಂತೆಗೆ ಒಳಗಾಗಿದ್ದೀರಿ ಅಂತ ನನ್ನ ಮುಂದೆ ನೀವೇನಾದರೂ ಸ್ವಲ್ಪ ಅದ್ರ ಬಗ್ಗೆ ವಿವರಿಸಿ ಹೇಳ್ಬಾರ್ದೆ ಸ್ವಾಮಿ.
ಸಾಕಷ್ಟು ಹಣ ಖರ್ಚು ಮಾಡಿ ತಮ್ಮ ಶಶಿಧರನ್ನು ಡಬಲ್ ಡಿಗ್ರಿ ಓದಿಸಿದೆ. ಈಗ ಅವನೇ ಇದೇ ನಮ್ಮೂರಿಗೆ PS ಅಧಿಕಾರಿಯಾಗಿ ಬರುತ್ತಿದ್ದಾನೆ.
ಒಳ್ಳೇದೇ ಆಯ್ತಲ್ರಿ, ತಮ್ಮನೊಬ್ಬ ದೊಡ್ಡ ಸಾಹೇಬನಾಗಿ ನಮ್ಮ ಮುಟ್ಟಿಗೆ ಬರುತ್ತಿದ್ದಾನಂದ್ರೆ ಬಹಳ ಸಂತೋಷದ ವಿಷಯವಲ್ವೇನ್ರಿ ನಮಗೆ. ನೀವು ಅದ್ರ ಬಗ್ಗೆ ಯಾಕೆ ನೀವು ಚಿಂತೆ ಮಾಡ್ತಾ ಇದ್ದೀರಾ?
ಆ ಒಬ್ಬ ತಮ್ಮನಿಗೆ ಸಂತೋಷ ಪಡಬೇಕು ನಿಜ ಮಂಗಳ, ಇನ್ನೊಬ್ಬ ತಮ್ಮನಿಗಾಗಿ ದುಃಖ ಪಡಬೇಕಿಲ್ಲ ಮಂಗಳ, ದುಃಖ ಪಡಬೇಕು.
ಅಂದ್ರೆ ಈ ನಿಮ್ಮ ಮಾತಿನ ಅರ್ಥ ಸ್ವಾಮಿ?
ಆ MLA Gowda ತಂಗಿನ ಬೀರ ಪ್ರೀತಿ ಮಾಡುವಂತೆ ಅವರ ಅಪ್ಪಗೆ ಎದುರಾಗಿ ಅವಳು ಇವನಲ್ಲಿ ಮದುವೆಯಾಗಿ ನಮ್ಮ ಮನೆಗೆ ಬರ್ತಾಳಂತೆ ಮಂಗಳ. ಈ ಊರು ತುಂಬಾ ಜನ ಗುಸು ಗುಸು ಮಾತನಾಡುತ್ತಿದ್ದಾರೆ. ಅದಕ್ಕೆ ನನಗೆ ಭಯವಾಗುತ್ತದೆ ಮಂಗಳ, ಭಯವಾಗುತ್ತದೆ.
ದೊಡ್ಡ ಜಮೀನ್ದಾರ ಮಗಳು, ಬಹಳ ಬಹಳ ಸರಸ್ಯಾಗಿ ಕಲಿತ ಹುಡುಗಿ ಕುರಿಕಾಯಿ ಹುಂಬನನ್ನು ಮದುವೆ ಆಗಿ ನಮ್ಮ ಮನೆಗೆ ಸೊಸೆಯಾಗಿ ಬರ್ತಿದ್ದಾಳಂದ್ರೆ ಈ ಸುದ್ದಿಯನ್ನು ಕೇಳಿದರೆ ನಮಗೆ ತುಂಬಾ ಸಂತೋಷ.
ಅಣ್ಣ ಅದೇ ನಿಮ್ಮನ್ನು ಕೇಳಿದೆ ನಾನೊಂದು ದೊಡ್ಡ ತಪ್ಪು ಮಾಡಿ ನನಗೆ ಆಶೀರ್ವದಿಸಿ.
ಸಾಧ್ಯವಿಲ್ಲ ಸಹೋದರ, ಸಾಧ್ಯವಿಲ್ಲ. ಇದೇ ನಾವು ಒಪ್ಪುವುದಿಲ್ಲ. ನೀನು ತಪ್ಪು ಮಾಡಿದಂತಮ್ಮ ಪೂರಾ ತಪ್ಪು ಮಾಡಿಬಿಟ್ಟನು. ಈ ಆಕಾಶಕ್ಕೆ ಈ ಭೂಮಿಗೆ ಎಷ್ಟು ಅಂತರವಿದೆಯೋ ಅಷ್ಟು ಈ ನಿಮ್ಮ ಸಂಬಂಧ ಅದಕ್ಕಿಂತ ದೂರ ಅಂತರವಿದೆಯೋ ತಮ್ಮ.
ಇವರಲ್ಲಿ ನಾವೆಲ್ಲಿ, ಇವರಲ್ಲಿ ನೀನೆಲ್ಲಿ? ನಾಚಿಗೆಟ್ಟವನೇ, ಆ ಮುಗುಲನ್ನು ಹೆಗಲಿಗೆ ಹಾಕಿಕೊಂಡು ಬಿಟ್ಟಲ್ಲೋ ಹುಚ್ಚ.
ಅಣ್ಣ, ನನ್ನ ಸಲುವಾಗಿ ಬಹಳ ತ್ರಾಸ ಮಾಡಿಕೊಳ್ಳಬೇಡ. ನಾನೆಷ್ಟೇ ಇವರಿಂದ ದೂರ ಇರಬೇಕೆಂದರೂ ವಿಧಿ ನನ್ನ ಬಿಡ್ತಾ ಇಲ್ಲ. ನನಗೂ ನಿನಗೂ ನಾ ಕಲಿತಲ್ಲ, ನನಗೂ ನಿನಗೂ ಮದುವೆ ಆಗಲು ಅಂದರೆ ನೀ ನನ್ನ ಕೈ ಬಿಟ್ಟರೆ ನಾನು ಕೆರೆ ಬಾವಿ ಹಾರಿ ಬಿದ್ದು ಸಾಧ್ಯ ಎಂದು ಹೇಳುತ್ತಿದ್ದಳಣ್ಣ. ಈಗ ನಾ ಏನು ಮಾಡಲಣ್ಣ, ನೀನೇ ಹೇಳೋದಕ್ಕೆ.
ಹೌದು ದೇವರೇ, ನನ್ನಣ್ಣ ಈ ನಾಡಿಗೆ ಅರಸನೇ ಆಗಿರಬಹುದು. ಅವನು ನಾಳೆ ನನ್ನನ್ನು ಕೂಡ ಕೊಲ್ಲಲಬಹುದು. ಆದರೆ ನಿಮ್ಮ ತಮ್ಮನ ಮೇಲಿದ್ದ ಪ್ರೀತಿ ಅದು ಸಾಯಲು ಸಾಧ್ಯವಿಲ್ಲ. ಇವಾಗ ನಾನು ಸಾಯುವುದಾದರೆ, ನನ್ನ ಪ್ರೀತಿ ಸಾಯುವುದಾದರೆ ಇವರ ಪಾದದ ಮೇಲೆ ಬಿದ್ದು ನನ್ನ ಪ್ರಾಣವನ್ನು ಬಿಡುತ್ತೇನೆ.
ಇಂಥ ಕೆಟ್ಟ ಹಠ ಮಾಡಬೇಡ ತಾಯಿ, ಹಠ ಮಾಡಬೇಡ. ಇದು ಧರ್ಮವಂತರ ಮನೆ ಅಮ್ಮ, ಧರ್ಮವಂತರ ಮನೆ. ಈ ನಿನ್ನ ಅಣ್ಣನೇ ಈ ಊರಿಗೆ ಕೆಟ್ಟ ಮನುಷ್ಯ. ನಾವು ಅವನ ಸೇವಕರಂತೆ ಇರಬೇಕು. ಈ ನಿನ್ನ ಯೋಗ್ಯತೆ ಅವನಿಗೆ ಗೊತ್ತಾದ್ರೆ ನಮ್ಮ ವಂಶವನ್ನು ನಾಶ ಮಾಡಿಬಿಡ್ತಾರಮ್ಮ, ನಾಶ ಮಾಡಿಬಿಡ್ತಾರೆ.
ನೋಡಿ ದೇವರೇ, ನಮ್ಮ ಪ್ರೀತಿಯ ಮುಂದೆ ಅವರ ಶೂರತನ ಏನೂ ಮಾಡುವಲಾಗೋದಿಲ್ಲ. ಅದು ಮೇಲಾಗಿ ಅವರ ವಿಚಾರ ಏನು ಅಂತ ನಿಮಗಿನ್ನೂ ಚೆನ್ನಾಗಿ ಗೊತ್ತಿಲ್ಲ. ನಿಮ್ಮ ಕಿರಿಯ ತಮ್ಮ ಇದ್ದಾನಲ್ಲ ಶಶಿಧರ್, ನನ್ನ ಒಪ್ಪಿಗೆ ಇಲ್ಲದೆ ಅವರಿಗೆ ನನ್ನನ್ನು ಮದುವೆ ಮಾಡ್ತಾ ಇದ್ದರು. ಅದು ಅಲ್ಲದೆ ಮನೋಹರ್ ನನ್ನನ್ನು ಬಲಾತ್ಕರಿಸಲು ಬಂದಿದ್ದ. ಆಗ ಧೀರ ವೀರ ಶೂರನಾಗಿ ಬಂದು ನನ್ನ ಮಾನವನ್ನು ಕಾಪಾಡಿದ್ದಾರೆ. ನೋಡಿ, ಇವರೇ ನನ್ನ ಗಂಡನಾಗಬೇಕು. ಇವರ ಕೈಯಿಂದ ನನಗೆ ಅರಸಿನ ತಾಳಿಯಾದರೂ ಕಟ್ಟಿಸಿ ನಿಮ್ಮ ಕಾಲಿಗೆ ಬೀಳುತ್ತೇನೆ.
ಅಖಂಡೇಶ್ವರ, ಎಂತ ಕಠೋರ ಮಾತಮ್ಮ ನಿನದು, ಎಂತ ಕಠೋರ ಮಾತು. ಒಂದೇ ರಕ್ತದಲ್ಲಿ ಹಂಚಿಕೊಂಡ ಬಂದಿರುವ ಈ ಮನೆಯಲ್ಲಿ ವಿಘ್ನದ ಮದುವೆ. ಅಯ್ಯೋ ಶಿವ ಶಿವ. ಇದಕ್ಕೆ ನಾನೇನು ಉತ್ತರ ಕೊಡಲೇ ಮರುನಾಳೇಶ್ವರ? ಅಯ್ಯೋ ಶಿವ ಶಿವ. ಮಂಗಳ, ನೀನಾದ್ರೆ ತಿಳಿಸಿ ಹುಚ್ಚ ಹುಡುಗರಿಗೆ.
ಕೆಚ್ಚದೆ ಧೀರನಾಗಿ ಇವನು ಇದಂತ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದಾನೆ. ಇವನಿಗೆ ಹೇಗೆ ನಾನು ತಿದ್ದಿ ಬುದ್ಧಿ ಹೇಳಬೇಕೆಂಬುದೇ ನನಗೆ ತಿಳಿಯುತ್ತಿಲ್ಲ.
ನೋಡಿ, ಒಂದು ಹೆಣ್ಣಿನ ಮನಸ್ಸನ್ನು ಮತ್ತೊಂದು ಹೆಣ್ಣೇ ಅರ್ಥ ಮಾಡಿಕೊಳ್ಳುತ್ತಾಳೆ. ನೀವು ಈಗ ಒಂದು ವೇಳೆ ನನ್ನನ್ನು ದೂರ ಮಾಡಿದರೆ ನನ್ನನ್ನು ನನ್ನನ್ನು ಸಾಯಿಸುತ್ತಾನೆ. ನನ್ನ ಮಾನ ಪ್ರಾಣ ಇವಾಗ ನಿಮ್ಮ ಕೈಯಲ್ಲಿದೆ, ಅದನ್ನು ಕಾಪಾಡಿ.
ಒಂದು ಹಣ್ಣು ಉಳ್ಸಾಕ ಹೋಗಿ ಹಿಡಿ ಮರವನ್ನೇ ಕಡಿದು ಹಾಕಿಲ್ಲ. ನಾನು ಹೇಗೆ ಮಾಡಲಿ? ಕಿರಿ ತಮ್ಮ ಬಯಸಿದ ಹುಡುಗಿಯನ್ನೇ ಈ ತಮ್ಮ ಕೈ ಹಿಡಿದು ಮನೆಗೆ ಕರ್ತಂದನು. ಇದಕ್ಕಿಂತ ಬಾರಿಲು ಏನು ತಾಯಿ? ಲಕ್ಷ್ಮೀ ಕೈ ಮುರಿದು ಕೇಳಿಕೊಳ್ಳಿತಮ್ಮ, ಇವನು ಬಿಟ್ಟ ದೂರ, ಇವನನ್ನು ಬಿಟ್ಟು ಎಲ್ಲಾರು ದೂರ ಹೋಗಮ್ಮ ತಾಯಿ. ಕೈ
ಅಣ್ಣ, ಅಣ್ಣ, ನಿನ್ನ ಮನ ನೋಯಿಸುವ ಕಟುಕ ನಾನಾಗಲಾರೆ. ತಾನಾಗಿ ಬಯಸಿ ಬಂದ ಬಾಲಿಯನ್ನು ಒಂದು ಕಡೆ ಆದರೆ ಅಣ್ಣನ ಆಜ್ಞೆ ಮೀರುವುದು ಇನ್ನೊಂದು ಕಡೆ. ನನಗೆ ಧರ್ಮದ ಸಂಕಟ ಕಾಡ್ತಿದೆ ಅಣ್ಣ, ಧರ್ಮದ ಸಂಕಟ ಕಾಡ್ತಿದೆ ಅಣ್ಣ. ಈ ಕಾರ್ಯ ನಿನಗೆ ನೋವು ಆಗುವುದಾದರೆ, ಈಗ ನಾವು ಇಬ್ಬರು ಆಗುವುದಾದರೆ ನಾವಿಬ್ಬರು ಜೊತೆಗೆ ಸತ್ತು ಹೋಗ್ತೀವಣ್ಣ.
ಇಂಥ ಮಾತನಾಡ ತಮ್ಮ, ಇಂಥ ಮಾತನಾಡಬೇಡ. ನೀನಿಲ್ಲದೆ ಹೋದರೆ ನಾನು ಬದುಕಲಾರೆ ತಮ್ಮ, ನಾನು ಬದುಕಲಾರೆ. ನಿನಗೆ ಸಿಕ್ಕಂತೆ ಕುರಿ ಹಾಲ ತುಪ್ಪ ಕುಡಿಸಿದ ಈ ಕೈಯಿಂದ ನಿನ್ನನ್ನು ಕೊಲ್ಲಲಾರೆ ತಮ್ಮ. ಆದರೆ ಒಂದೇ ಒಂದು ಮಾತು ತಮ್ಮ,
ಒಂದಕಣ ಸಾವಿರಾದರೂ ಹೇಳ, ಈ ನಿನ್ನ ತಮ್ಮ ಶಿರವಾಗಿ ಮಾಡ್ತಾನೆ. ನಿನಗಾಗಿ ಹುಲಿ ಹಾಲನ್ನು ತಂದು ಕೊಡಲೆ, ನಿನಗಾಗಿ ನಿನ್ನ ಪ್ರಾಣಕ್ಕಾಗಿ ಆ ಬಜರಂಗಿ ಎತ್ತಿದ ಮಹಾದ್ರೋಣ ಪರ್ವತವನ್ನು ತಂದು ನಿನ್ನ ಮುಂದಿಡಲೆ. ಇಲ್ಲ, ನಿನ್ನ ಪ್ರತಿ ಕ್ಷಣಕ್ಕೂ ಕಣ್ಣೀರ ತಂದವರ ರುಂಡವನ್ನು ಕಡಿದು ಆ ರಕ್ತವನ್ನು ನಿನ್ನ ಹಣಿಗೆ ತಿಲಕವನ್ನಿಡಲೆ. ಹೇಳಣ್ಣ ಆ ದೇವ ಮಾತು.
ಅಂತದೇನು ತಮ್ಮ, ಇವಳೇ ನಿನ್ನ ಸತಿ ಎಂದು ನೀ ನಿರ್ಧಾರ ಮಾಡಿದರೆ ನಾನು ಯಾವ ದಿನ ಯಾವ ಕ್ಷಣ ನಿನ್ನ ತಾಳಿ ಕಟ್ಟಲು ಅನುಮತಿ ಮಾಡುವನು, ನೀ ಅಂದೇ ಆ ಕ್ಷಣ ತಾಳಿ ಕಟ್ಟಬೇಕು.
ಅಲ್ಲಿವರೆಗೂ ನಿಮ್ಮ ತಾಯಿಯ ಬಾಳು ಮುಳ್ಳಿನ ಆಸೆ ಅಂತಿರಬೇಕು. ಈ ಮಾತಿಗೆ ನೀವು ತಪ್ಪಿ ನಡೆದರೆ ಈ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ನಿಮ್ಮ ನಾಶ ಮಾಡಿ ಬರ್ತದೆ. ಇದಕ್ಕೆ ನಿಮ್ಗೆ ಒಪ್ಪಿಗೆ ತಾನೇ?
ಅಣ್ಣ, ಅಣ್ಣ, ದೇವರಂತಿರುವ ಅಣ್ಣನ ಮಾತು ಕಿಂಚಿತ್ತು ಕಿತ್ತು ಹಾಕಿ ಕೊಟ್ಟ ಮಾತು ತಪ್ಪೋಣಲ್ಲ ಈ ನಿನ್ನ ತಮ್ಮ. ಸೂರ್ಯ ಚಂದ್ರರ ಸಾಕ್ಷಿ ಹಾಗೆ, ಶ್ರೀರಾಮರ ಚಂದ್ರರ ಸಾಕ್ಷಿ ಹಾಗೆ ಈ ನಿನ್ನ ತಮ್ಮನ ಮಾತು ಒಂದೇ. ನಾನು ಅರಸನಾಗಿ ಬಾಳಿದ್ರು ಸರಿ, ಅನಾಥನಾಗಿ ಬಾಳಿದ್ರು ಸರಿ, ನೀನು ಎಂದೇ ಆಜ್ಞೆ ಮಾಡ್ತೀಯೋ ಅಂತೆ ನಾನು ಇವಳ ಕೊರಳಿಗೆ ಅರಿಸಿದ ತಾಳಿ ಕಟ್ಟುತ್ತೇನೆ. ಈ ಮಾತು ಸತ್ಯನಾ? ಸತ್ಯ.
ಸಂತೋಷವಾಯಿತು ಸಹೋದರ, ಸಂತೋಷವಾಯಿತು. ಮೆಚ್ಚಿದ ತಮ್ಮ ಈಗಿನ ಉದ್ಧಾರ ಗುಣಕ್ಕೆ ಅಂತರಂಗದಲ್ಲಿ ಅಲ್ಲಿ ಒಳಗೆ ಅಲ್ಲಿ ಕಾಲ ಕಳೆಯಿರಿ. ಈಗ ನಿಮ್ಮನ್ನು ಒಂದು ಕಡೆ ಬೇರೆ ಬರ್ತೇನೆ.
ಯಾಕೆ ದೇವರೇ?
ಲಕ್ಷ್ಮಿ, ನೀನು ಸಣ್ಣವಳಲ್ಲ, ನಿಂಗೆಲ್ಲ ಏನು ಕೊಡ್ತಮ್ಮ? ಒಟ್ಟಾರೆ ಎಲ್ಲ ಸಂತೋಷ ಇರ್ಬೇಕಲ್ಲವೇ, ಅಷ್ಟೇ ತಾನೇ? ಹಾಗಂತ ಸಂತೋಷ ಹಾಡಾಡೋ ಬರೀ.
ಪ್ರೀತಿ ನಮ್ಮ ತವರಿನ ಸಿರಿ.
ಹಾ ಮಗ, ನಾನು ಇವನ್ನ ಹೋಗಿ ಬೇರೆ ಕಟ್ಟಿಬಿಟ್ರೆ ಮನೆ ಕೆಲಸ ಹುಷಾರು.
ಆಯ್ತು ರೀ, ಆದಷ್ಟು ಬೇಗನೆ ಬಂದ್ಬಿಡಿ.
ಆಯ್ತು.